ಕೋಲಾರದ ಶ್ರೀನಿವಾಸಪುರ ಪುರಸಭೆ ಕಾಂಗ್ರೆಸ್ ತೆಕ್ಕೆಗೆ ಒಲಿದು ಬಂದಿದೆ. ಪುರಸಭೆಯಲ್ಲಿ ಸಂಖ್ಯಾಬಲ ಇದ್ರೂ ಕೂಡ ಜೆಡಿಎಸ್ ಸೋತಿದ್ದು ಶ್ರೀನಿವಾಸಪುರದಲ್ಲಿ ಜೆಡಿಎಸ್ ಭಾರಿ ಮುಖಭಂಗವನ್ನ ಅನುಭವಿಸುವಂತಾಗಿದೆ. ಕಾಂಗ್ರೆಸ್ನ ಭಾಸ್ಕರ್ ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಉಪಾಧ್ಯಕ್ಷರಾಗಿ ಜೆಡಿಎಸ್ನ ಸುನೀತಾ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಪ್ಪತ್ಮೂರು ಸದಸ್ಯರ ಬಲ ಹೊಂದಿದ್ದ ಶ್ರೀನಿವಾಸಪುರ ಪುರಸಭೆಯಲ್ಲಿ ಚುನಾವಣೆಯಲ್ಲಿ ಜೆಡಿಎಸ್ನ ಐದು ಸದಸ್ಯರು ಗೈರು ಹಾಜರಿಯಿಂದಾಗಿ ಗೈರು ಹಾಜರಿ ಮೂಲಕ ಕಾಂಗ್ರೆಸ್ಗೆ ಜೆಡಿಎಸ್ನ ಸದಸ್ಯರು ಸಹಕರಿಸಿದ್ದು, ಶ್ರೀನಿವಾಸಪುರ ಶಾಸಕ ವೆಂಕಟಶಿವರೆಡ್ಡಿ ಹಾಗೂ ಸಂಸದ ಮಲ್ಲೇಶ್ ಬಾಬುಗೆ ಸದ್ಯ ತೀವ್ರ ಮುಖಭಂಗವಾಗಿದ್ದು, ಶಾಸಕ, ಸಂಸದ, ಸದಸ್ಯರ ಮತಗಳು ಸೇರಿ ಜೆಡಿಎಸ್ಗೆ ಒಂಬತ್ತು ಮತಗಳು ಬಂದಿದ್ದು, ನೂತನ ಪುರಸಭೆ ಅಧ್ಯಕ್ಷ ಕಾಂಗ್ರೆಸ್ನ ಭಾಸ್ಕರ್ ಪರವಾಗಿ ಹನ್ನೊಂದು ಮತಗಳು ಬಂದಿವೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಮೆಂಬರ್ಸು ಐದು ಜನ ಅಬ್ಸ್ಟ್ಯಾಂಡ್ ಆಗಿದ್ದಾರೆ.
ಹಾಂ ಯಾಕೆ ಹಂಗಾಯ್ತು ಸರ್? ನಾವು ಇಟ್ಕೊಳ್ಳೋಣ, ಕೆಲಸಕ್ಕೆ ಇಡೋಣ.
ಅದರಿಂದ ನ್ಯಾಚುರಲ್ ಆಗಿ ಅವ್ರಿಗೆ ಹನ್ನೊಂದು ಬಂತು, ನಮಗೆ ಒಂಬತ್ತು ಬಂತು, ನಮ್ಗೆ ಹದಿನಾಲ್ಕು ಬರ್ತಾ ಇತ್ತು. ನಮ್ಮ ನ್ಯಾಚುರಲ್ ಆಗಿ ಮೂರು ಓಟಿಂದ ಮೂರು ಓಟು ಗೆಲ್ತಾ ಇದ್ವಿ ನಾವು.
ಸರ್ ಸರ್ ರೂಲಿಂಗು ಇದೆ ಸರ್, ಎಂ ಪಿನೂ ನೀವು ಅವರಿದ್ದಾರೆ ಸರ್, ಹೆಂಗೆ ಸರ್?
ಆಯಿತು, ಅವೆಲ್ಲ ನಾವು ನಡಿ, ಯಾಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅಲ್ಲ, ಯಾಕೆ ಸರ್ ಈ ಥರ ಆಯ್ತು?
ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರಾದ್ರೂ ಹಾಕ್ಕೊಳ್ಳಿ, ಸಂತೋಷ. ನಾವು ನಾವು ನಾನಿನ್ನ ತಾಲೂಕಿನ ಅಭಿವೃದ್ಧಿಗೆ ಹೆಚ್ಚಿನ ನಾನು ಮತ್ತು ನಮ್ಮ ಎಂ ಪಿ ಅವರು ಮತ್ತು ನಮ್ಮ ಪಕ್ಷದಿಂದ ನಾವೆಲ್ಲ ಕೂಡ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡ್ತೇವೆ.
ಸರ್, ಈಗ ಪಕ್ಷದಿಂದ ಆಯ್ಕೆ ಆಗಿರುವಂಥ ಸದಸ್ಯರು ಗೈರಾಗಿದ್ದಾರೆ, ಅವ್ರ ಬಗ್ಗೆ ಏನಾದರೂ ಮುಂದಿನ ಕ್ರಮ?
ಅನೇಕ ಆಯಿತು, ಅದು ಕಾನೂನು ಪ್ರಕಾರ ಏನು ತಗೋಬೇಕು ತಗೊಂಡು
ಸರ್ ನೀವು ಹೇಳಿ ಸರ್, ನೀವು ಸರ್ ಈಗ
ಹೇಳಿ ಅಣ್ಣ ಹೇಳಿದಾರೆ ಬಿಡಿ, ಇನ್ನೇನು
ಅಲ್ಲಿ ಒತ್ತು ಕೊಡ್ತೇವೆ.
ಸರ್ ಎಲ್ಲೋ ಒಂಥರ ನಮ್ ನಮ್ಗೊಂಥರ ಮುಖಭಂಗ ಆದಂಗೆ ಆಯ್ತಲ್ಲ ಸರ್ ಅಂತ ನಮ್ಮ ಪಕ್ಷಕ್ಕೆ.
ಇದೆಲ್ಲ ಈ ಎಲೆಕ್ಷನ್ ನಮಗೇನು, ಈ ಎಲೆಕ್ಷನ್ ನಮಗೇನು ಲೆಕ್ಕ ಇಲ್ಲ. ಹಾಂ,
ಏನಿಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ಹಾಂ, ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ.
ಹ್ಞೂ
ನಮ್ಮ ಅನ್ನ ಹನ್ನೊಂದು ಫೋರ್ ಹದಿನಾರು ಹನ್ನೊಂದು ಒಂಬ ಒಂಬತ್ತು ಹನ್ನೊಂದು ನಮ್ಮದು ನಾಲ್ಕು ಐದು ಜನ ಹೋಗಿದ್ದಾರೆ.
ಈಗ ಸದಸ್ಯರಿಗೆ ಏನು ಹೇಳ್ತೀರಾ ಸರ್?
ಏನಿಲ್ಲ.
ಇದು ನಾವು ಬೇಕಾಗಿದ್ದು ಹತ್ತೇ ಸೀಟು, ಆ ಕಡೆ ಇದ್ದಿದ್ದು ಜೆ ಡಿ ಎಸ್ ಅಲ್ಲಿ ಒಂಬತ್ತೇ. ನಾವು ಹತ್ತು ಜನಕ್ಕೆ ಏನು ಮಾಡಬೇಕು ಅಂತಿದ್ವಿ. ಹತ್ತು ಜನದಲ್ಲಿ ಎಲ್ಲ ನಾವು ಓಟ್ಗೆ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ಬರು ಯಾರೋ ಎಲೆಕ್ಟ್ ಆಗಿದ್ರು, ಬಂದಿದ್ದಾರೆ, ಓಟ್ ಹಾಕಿಯಾರೋ ಹೋಗಿದ್ದಾರೆ. ಅದು ಪಕ್ಷದ ವತಿಯಿಂದ ಆಗಿರೋದು ಅಷ್ಟೇ ವಿನಃ ಅಲ್ಲಿ ಯಾರನ್ನೋ ಕರ್ಕೊಂಬಂದು ನಾವು ಓಟ್ ಹಾಕ್ಸ್ಕೋಬೇಕು ನಮ್ಗೆ ಬೇಕಾಗೂ ಇರಲಿಲ್ಲ. ಬೇಕಾಗಿರೋದು ಒಂಬತ್ತೇ ಓಟ್, ನಮ್ಗೆ ಹತ್ತೇ ಓಟು. ನಾವು ಹತ್ತು ಜನ ಕ್ಲಿಯರ್ ಆಗಿದ್ವಿ. ಆ ಜೆ ಡಿ ಎಸ್ ಅಲ್ಲಿ ಒಂಬತ್ತು ಐದು ಜನ ಅಬ್ಸ್ಟ್ಯಾಂಡಿಂಗ್ ಆಗಿದ್ರು, ಅವ್ರು ಓಟ್ ಹಾಕೋಕ್ಕೆ ಬಂದಿಲ್ಲ. ಹೀಗಾಗಿ ಇದನ್ನು ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳೋದು ಬೇಡ. ಬೇರೆಯವ್ರಿಗೆ ಏನೋ ಪಟ್ಟಕ್ಕೆ ಯಾವನೋ ಬಂದಾಗಿಂದ ಅನ್ನೋದು ಬರಿಬಾರ್ದು. ಯಾರೂ ಅವಸರನೂ ನಮ್ಗೆ ಇರಲಿಲ್ಲ. ಅವನಾಗ ಅವ್ನು ಬಂದು ಓಟ್ ಹಾಕೋ ಹೋದ, ಅವನು ಸ್ವಇಚ್ಛೆಯಿಂದ ಅವನಿಗೇನು ಅನುಕೂಲ ಆಗಬೇಕಾಗಿತ್ತು ನಮ್ಗೆ ಗೊತ್ತಿಲ್ಲ. ಇಷ್ಟು ಇದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಶ್ರೀನಿವಾಸಪುರ ಇಷ್ಟು ಇಷ್ಟು ಹೇಳ್ಬೇಕಂದ್ರೆ ಸುಮಾರು ಮೂರು ವರ್ಷದಿಂದ ಹರ್ಗೆಟ್ಟೋಗಿದೆ. ಬಾಡಿ ಇರಲಿಲ್ಲ, ಎರಡು ವರ್ಷದಿಂದ ಕ್ಯಾಟಗಿರಿ ಬಂದಿರಲಿಲ್ಲ. ಈಗ ಅದ್ರ ಬಗ್ಗೆ ಮೈನ್ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀವಿ. ಎಲ್ಲ ಕೌನ್ಸಿಲರ್ಸು ಯೂತ್ಸ್ ಇರೋದ್ರಿಂದ ವಾರ್ಡ್ ವೈಸ್ ಜಿ ಅಧಿಕಾರಿಗಳ ಜೊತೆ ವಾರ್ಡ್ ವೈಸ್ ನಾವೊಂದು ಪ್ಲ್ಯಾನ್ ಮಾಡಬೇಕು ಅಂತಿದ್ದೀವಿ. ಆ ಪ್ಲ್ಯಾನ್ ಪ್ರಕಾರ ಒಂದೊಂದು ವಾರ್ಡ್ಗೆ ಐದೈದು ಹದಿನೈದು ಹದಿನೈದು ದಿವಸ ಅಲಾಟ್ ಮಾಡಿಕೊಂಡು ಮಾಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ. ಎರಡನೇದು, ಖಾತಾ ಸೆಕ್ಷನ್ ಅಲ್ಲಿ ಇನ್ನು ಮೇಲೆ ಯಾರೂ ಖಾತಾಗೆ ಇಪ್ಪತ್ತು ಸಾವಿರ ಕೊಟ್ಟರು, ಐದು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಟ್ಟರು ಅನ್ನೋ ಮಾತಿರಬಾರ್ದು. ಅದನ್ನ ಹೆಂಗ್ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮದೇ ಒಂದು ಅಜೆಂಡಾ ಇದೆ, ಅದನ್ನು ಮುಂದುವರಿಸ್ತೀವಿ. ಎಸ್ಪೆಷಲಿ ಡ್ರೈನ್ಸು, ಲೈಟ್ಸು ಮುನ್ಸಿಪಾಲಿಟಿಲಿ ಮೇಜರ್ ಥಿಂಗು, ಯಾವಾಗ ಡಿಲೇ ಆಗೋದು ಅದು. ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡಿಬಿಟ್ಟು ಅದನ್ನ ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ. ಹದಿನೈದು ಹದಿನೈದು ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲ ರೀತಿಯೂ ಹೆಲ್ತ್ ಇನ್ಸ್ಪೆಕ್ಟ್ರು ಅದಕ್ಕೆ ಚಾರ್ಜ್ ಹಾಕಿ ಅವ್ರ ಖುದ್ದು ಅಲ್ಲೇ ಭೇಟಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಆ- ಆಡಳಿತ ಮಾಡೋಕ್ಕೆ ನೋಡ್ತಾ ಇದ್ದೀವಿ. ಇದು ಎಲ್ಲ ಹೊಸ ಅಜೆಂಡಾ, ನಾವು ಮಾಡೇ ಮಾಡಿರ್ತೀವಿ. ಇದು ಹೊಸದಾಗೇ ಇರುತ್ತೆ ಮುನ್ಸಿಪಲ್ ಆಫೀಸ್. ಇಷ್ಟು ದಿವಸ ಇರೋ ಮುನ್ಸಿಪಲ್ ಆಫೀಸ್ ಇರಲ್ಲ. ಇಷ್ಟು ದಿವಸ ಮುನ್ಸಿಪಲ್ ಆಫೀಸ್ಗೆ ಹೋಗ್ಬೇಕಂದ್ರೆ ಯಾರೋ ದಳ್ಳಾಳಿ ಬೇಕಿತ್ತು, ಇನ್ನೊಬ್ರು ಬೇಕಿತ್ತು, ಅಯ್ಯೋ ಹೆಂಗಪ್ಪ ಅಲ್ಲಿ ಹೋದ್ರೆ ಅಷ್ಟು ಹೇಳ್ತಾರೆ. ಇನ್ನು ಮುಂದೆ ಅವ್ಯಾವ ಇರೋದಿಲ್ಲ. ಡೈರೆಕ್ಟಾಗಿ ಪ್ರಜೆನೇ ಬರ್ಬೋದು, ಅವ್ರದ್ದು ಏನಿದೆಯೋ ಅವ್ರು.